ನಮಸ್ಕಾರ ಸ್ನೇಹಿತರೆ, ನಮ್ಮ ರಾಜ್ಯ ಕರ್ನಾಟಕದಲ್ಲಿ ಹಲವು ಪವಿತ್ರ ಸ್ಥಳಗಳಿವೆ, ಆದರೆ ಕೆಲವು ಬಹುತೇಕ ಜನರಿಗೆ ಗೊತ್ತಿಲ್ಲದಂತೆ ಗುಪ್ತವಾಗಿವೆ. ಇವತ್ತು ನಾವು ಅಂತಹ ಕೆಲವು ಅದ್ಭುತ ಪವಿತ್ರ ಸ್ಥಳಗಳನ್ನು ಅನ್ವೇಷಿಸೋಣ. ಮೊದಲನೆಯದು ಅವಿಮುಕ್ತೇಶ್ವರ ದೇವಸ್ಥಾನ. ಈ ದೇವಾಲಯವು ಕರ್ನಾಟಕದ ದಕ್ಷಿಣ ಭಾಗದಲ್ಲಿದೆ. ಇದು ಶಿವನಿಗೆ ಅರ್ಪಿಸಲಾದ ಪ್ರಮುಖ ಸ್ಥಳಗಳಲ್ಲೊಂದು. ಇಲ್ಲಿಯ ಹಳ್ಳಿಗಳ ಮೇಳವಾಗಿ ಹರಿದು ಹೋಗುವ ನದಿ ಮತ್ತು ದೇವಾಲಯದ ವೈಶಿಷ್ಟ್ಯವು ಮನಸ್ಸನ್ನು ಶಾಂತಿಮಯ ಮಾಡುತ್ತದೆ. ಈ ಸ್ಥಳದ ಬಗ್ಗೆ ಹಲವು ಪುರಾಣ ಕಥೆಗಳು ಪ್ರಸಿದ್ಧ. ಎರಡನೆಯದು ಕುಂಡಾದ್ರಿ ಬೆಟ್ಟ. ಕೊಂಡಾದ್ರಿ ಬೆಟ್ಟವು ಧ್ಯಾನ ಮತ್ತು ಯೋಗಕ್ಕಾಗಿ ಬಹಳ ಪ್ರಸಿದ್ಧವಾಗಿದೆ. ಇಲ್ಲಿ ಪ್ರಕೃತಿ ಹಸಿರಿನಿಂದ ತುಂಬಿದೆ ಮತ್ತು ಪರ್ವತದ ಮಧ್ಯೆ ನೆಲೆಸಿರುವ ದೇವಾಲಯವು ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿ ನೀಡುತ್ತದೆ. ಹೋಗಲು ಹಾದಿಗಳು ಸುಲಭವಾಗಿವೆ ಮತ್ತು ಹತ್ತಿದರೆ ಸುಂದರ ನೋಟಗಳನ್ನು ನೋಡಬಹುದು. ಮೂರನೆಯದು ಶಿವಗಂಗೆ. ಶಿವಗಂಗೆ ಪರ್ವತವು ಶಿವನಿಗೆ ಸಂಬಂಧಿಸಿದ ಪುಣ್ಯಸ್ಥಳವಾಗಿದೆ. ಇಲ್ಲಿ ಪವಿತ್ರ ನದಿಯ ಹರಿವು ಮತ್ತು ದೇವಾಲಯಗಳ ವೈಭವವನ್ನು ನೋಡಬಹುದು. ಸ್ಥಳೀಯ ಜನರು ಇಲ್ಲಿ ವಿಶೇಷ ಪೂಜೆಗಳನ್ನು ನೆರವೇರಿಸುತ್ತಾರೆ ಮತ್ತು ಪವಿತ್ರತೆ ತುಂಬಿದ ಹಬ್ಬಗಳು ನಡೆಯುತ್ತವೆ. ನೀವು ಇವುಗಳೆಲ್ಲ ಭೇಟಿ ನೀಡಬೇಕು ಏಕೆ? ಈ ಪವಿತ್ರ ಸ್ಥಳಗಳು ಶಾಂತಿ, ಧ್ಯಾನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯೆಂಬ ಮಹತ್ವವನ್ನು ನೀಡುತ್ತವೆ. ಇವು ನಮ್ಮ ಸಂಸ್ಕೃತಿಯ ಭಾಗವಾಗಿದ್ದು ಸಾಂಪ್ರದಾಯಿಕ ಜ್ಞಾನವನ್ನು ತಿಳಿಸುವಲ್ಲಿ ಸಹಾಯಕವಾಗುತ್ತವೆ. ಅದೀಗ ನಿಮ್ಮ ಮುಂದಿನ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಈ ಲುಪ್ತ ಪವಿತ್ರ ಸ್ಥಳಗಳನ್ನು ಖಚಿತವಾಗಿ ಸೇರಿಸಿ. ನಿಮ್ಮ ಅಭಿಪ್ರಾಯ ಮತ್ತು ಭೇಟಿ ಮಾಡಲು ಇಚ್ಛಿಸುವ ಸ್ಥಳವನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಿಮ್ಮ ಡಿವೈನ್ ಫ್ಯಾಕ್ಟ್ಸ್ ಕನ್ನಡ ತಂಡ.